ಅವ್ರದೇ ಪಕ್ಷದವ್ರು, ಒಂದೇ ಪಕ್ಷದವ್ರು ಅವರೆಲ್ಲ. ಇವರು ಅವರೇನು ಒಳ್ಳೆಯವರಲ್ಲ, ಎಲ್ಲರೂ ಕಳ್ರೆ. ಹಂಗಿರ್ತಕ್ಕಂಥ ಸಂದರ್ಭ ಅವ್ರದೇ ಸರ್ಕಾರ ಇದೆಯಲ್ಲ, ಆ ತನಿಖೆ ಮಾಡೋದಕ್ಕೆ ಸಿ ಒ ಡಿ ಕೊಡಬೇಕು, ಸಿ ಸಿ ಬಿ ಕೊಡಬೇಕು, ಲೋಕಾಯುಕ್ತ ಕೊಡಬೇಕು, ಎಲ್ಲದನ್ನೂ ನಾವೇನು ಹಿಂದೆಯಿಂದನೂ ನಾವು ಅವ್ರ ಮೇಲೆ ಆಪಾದನೆ ಮಾಡ್ಕೊಂಡ್ ಬಂದಿದ್ದೀರಿ. ನಮ್ಮ ಸರ್ಕಾರ ಬಂದ ಮೇಲೆ ನಾವೇನ್ ಮಾಡ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಮಾಡ್ತೀರಿ. ಇವತ್ತು ಸಿದ್ದರಾಮಯ್ಯನವರು ಜಿಲ್ಲಾ ಉಸ್ತುವಾರಿ ಸಚಿವರು, ಇಲ್ಲಿ ಕೋಲಾರ ಜಿಲ್ಲೆಯಲ್ಲಿ ನಾವೆಲ್ಲ ಎಳೆಯೋದ್ ಕಾಲು ಅವ್ರ ಕಾಲು ಅವರೇ ಹೇಳ್ಕೊಂತ ಇರೋ ಸಂದರ್ಭದಲ್ಲಿ ನಾವು ಇವರು ಯಾವ ರೀತಿ ಯಾವ ರೀತಿ ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ ಅನ್ನೋದು ಸಾಮಾನ್ಯ ಜನನು ಅದನ್ನ ನೋಡ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಇದಕ್ಕೆ ಅವ್ರ ಹೈಕಮಾಂಡ್ ಏನು ಆಕ್ಷನ್ ತಗೊಂತಾರೆ, ಯಾರ್ಯಾರು ಸಸ್ಪೆಂಡ್ ಮಾಡ್ತಾರೆ, ಯಾರ್ಯಾರು ವಾಪಸ್ ತಗೊಂತಾರೆ, ಯಾರ್ಯಾರ ಮೇಲೆ ಕೇಸ್ ಬುಕ್ ಮಾಡ್ತಾರೆ ಅನ್ನೋ ಲೆಕ್ಕಾಚಾರ. ಯಾಕಂದ್ರೆ ಇವತ್ತೆಲ್ಲ ಸ್ಟೇಷನ್ ಇನ್ನೊಂದು ಮತ್ತೊಂದು ಎಲ್ಲ ಅವ್ರ ಕೈಗೊಂಬೆಗಳಾಗಿರ್ತಕ್ಕಂಥ ಸಂದರ್ಭದಲ್ಲಿ ನಾವ್ ಇವತ್ತೇನು ಹೋರಾಟ ನಾವು ನಿರಂತರವಾಗಿ ಮಾಡ್ತಾನೆ ಇದ್ರಿ. ಮೊದ್ಲಿಂದನೂ ನಮಗೂ ಅವ್ರಿಗೂ ಚಟಾಪಟಿಗಳು ಬಂದಿರತಕ್ಕಂಥವ್ರೆ. ಎಸ್ ಎನ್ ಒಂದ್ ಕಡೆ ಆದ್ರೆ, ಮಾಲೂರ್ದು ಒಂದ್ ಕಡೆ ಆದ್ರೆ, ಈ ಕಡೆ ಡಿ ಸಿ ಸಿ ಬ್ಯಾಂಕ್ ಒಂದ್ ಕಡೆ ಆದ್ರೆ, ಇದು ನೋಡಿದಂತ ಸಂದರ್ಭದಲ್ಲಿ ಪ್ರತಿಯೊಂದನ್ನು ಇವತ್ತು ನೀವು ಮಾಧ್ಯಮಗಳಲ್ಲೂ ಆಗ್ತಾ ಇದ್ದೀರಿ. ಇದಂತ ಆಗ್ದಂತ ಸಂದರ್ಭದಲ್ಲಿ ಕೂಡಲೇ ಇದರ ಏನ್ ತಪ್ಪುಗಳು ಮಾಡಿರ್ತಾರೆ ಅವ್ರ ಮೇಲೆ ಆಕ್ಷನ್ ತಗೋಬೇಕು. ಇವತ್ತು ಆ ಎಸ್ ಎನ್ ಮಾತಾಡೋಂಥ ರೀತಿ ಅದನ್ನೆಲ್ಲ ನೋಡಿದಾಗ ಜನ ಗಮನಿಸ್ತಾ ಇದ್ದಾರೆ. ಅದನ್ನ ಆತನ ಬಗ್ಗೆ ನಾನು ಮಾತಾಡೋದಕ್ಕೂ ಅಂತಾರೆ ನನಗೆ ಬೇಜಾರಾಗುತ್ತೆ. ಆತನು ಆ ಜನನ ಬ್ಲಾಕ್ ಮೇಲ್ ಮಾಡೋಂಥದ್ದು, ಆ ರೈತರ ಜಮೀನುಗಳನ್ನ ಒಡ್ಕೊಳ್ಳೋಂಥದ್ದು, ಆ ಸ್ಟೇಷನ್ಗಳಿಗೆ ಹೋದಾಗ ಅವ್ರ ಮೇಲೆ ದೌರ್ಜನ್ಯ ಮಾಡೋಂಥದ್ದು, ಡಿಪಾರ್ಟ್ಮೆಂಟ್ನ ಬಿಟ್ಟು ನಿಮ್ ಜಮೀನು ಬರ್ಕೊಟ್ಟಿಲ್ಲ ಅಂದ್ರೆ ನಿಮ್ಮ ಮೇಲೆ ರೌಡಿ ಲಿಸ್ಟ್ ಮಾಡ್ತೀರಿ ಅಂತ ಹೇಳ್ಬಿಟ್ಟು ಹೇಳಿ ಬೆದರ್ಸಂಥದ್ದು, ಮತ್ತೆ ಯಾರೇ ಹೋದ್ರೇನು ಅವ್ರ ಮನೆಗಳ ಹತ್ರ ನೀವು ಓಟ್ ಹಾಕಿಲ್ಲ ಅಂತ ಹೇಳ್ಬಿಟ್ಟು ಹೇಳಿ ಎತ್ಕೊಂಡೋಗ್ರಿ ಊನಾರ ಅಂತ ಹೇಳಂಥದ್ದು, ಮತ್ತೆ ಅವ್ರು ಮಾಡಿರ್ತಕ್ಕಂಥ ಕಾಮಗಾರಿಗಳು, ಕಳಪೆ ಕಾಮಗಾರಿಗಳೇನಿದೆ ಎಲ್ಲ ಟಾರು ಡಾಮರೀಕರಣ ಇನ್ನೊಂದು ಮತ್ತೊಂದು ಅವ್ರ ಮನೆಯವರೇ ಕಾಂಟ್ರಾಕ್ಟ್ಗಳಾಗಿ ಇಟ್ಕೊಂಡು ಅವೆಲ್ಲ ಕಿತ್ತೋಗ್ತಾ ಇರ್ತಕ್ಕಂಥದ್ದು. ಇದನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಅದ್ ಮಾಡಿರ್ತಕ್ಕಂಥ ಹಗರಣಗಳು ಬೇಕಾದಷ್ಟಿದೆ, ನಮ್ಮ ಹತ್ರ ಬೇಕಾದಷ್ಟು ಡಾಕ್ಯುಮೆಂಟ್ಸ್ ಇದೆ. ಆತನ ಮನೆಗೆ ಕಳ್ಸೋದಕ್ಕೆ ಏನೇನ್ ಬೇಕೋ, ನೆಕ್ಸ್ಟ್ ನಮ್ಮ ಪಕ್ಷದಲ್ಲೇ ಶಾಸಕರಾಗೋದಕ್ಕೆ ಏನೇನ್ ಬೇಕೋ, ನೆಕ್ಸ್ಟ್ ನಮ್ಮ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಬರೋದಕ್ಕೆ ಏನೇನ್ ಬೇಕೋ ಅಷ್ಟು ದಾಖಲಾತಿಗಳು ನಮ್ಮ ಹತ್ರ ಈ ಕಾಂಗ್ರೆಸ್ನ ಎಸ್ ಎನ್ ನಾರಾಯಣಸ್ವಾಮಿ ಅವ್ರದ್ದು ದಾಖಲಾತಿಗಳು ನಮ್ಮ ಹತ್ರ ಇದೆ. ಇಲ್ಲಿ ಬೇರೆ ಡಿ ಸಿ ಸಿ ಬ್ಯಾಂಕ್ದು ಮತ್ತೆ ಕೆ ಎಂ ಎಫ್ ಎಲ್ಲ ನಿಮ್ಮ ಹತ್ರನೂ ಡಾಕ್ಯುಮೆಂಟ್ಸ್ ಇದೆ. ಸಾಮಾನ್ಯ ಜನಕ್ಕೂ ಕೆ ಎಂ ಎಫ್ ಅಲ್ಲಿ ಜನಕ್ಕೆ ತೊಂದರೆ ಆಗಿರ್ತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರೋದ್ರಿಂದ ನಾವು ಅದ್ರ ವಿರುದ್ಧವಾಗಿ ಹೋರಾಟ ಮಾಡ್ತೀರಿ. ಇವತ್ತು ನಾವೇನು ಅಹೋರಾತ್ರಿ ಇದು ಮಾಡ್ತಾ ಇದ್ರೆ ಅದರಲ್ಲಿ ನಾವು ಹಾಲಿನ ದರದೂ ನಾವು ಇದು ಮಾಡಿದ್ರಿ, ಸಬ್ಸಿಡಿ ಕೊಡಬೇಕು ಅಂತ ಹೇಳ್ಬೇಕು, ಸಹಾಯಧನ ಕೊಡಬೇಕು ಅನ್ನೋ ಲೆಕ್ಕಾಚಾರದಲ್ಲಿ. ಅದಕ್ಕೋಸ್ಕರ ಭ್ರಷ್ಟಾಚಾರದಲ್ಲಿ ತೊಡಗಿದೆ ಸಿದ್ದರಾಮಯ್ಯನವರೇ ಭ್ರಷ್ಟರು ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ಇನ್ನ ಬುಡನೇ ಏನ್ ಹೇಳ ಮುಂದಿನ ಹೆಂಗ್ ನ್ಯಾಯ ನ್ಯಾಯವಾಗಿ ಹೋದ್ರಲ್ಲ, ಹಿಂದಿನ ಹೆಂಗ್ ನ್ಯಾಯವಾಗಿ ಹೋಗೋದು? ಹಂಗಾಗಿ ಬುಡದಿಂದ, ರಂಬೆಗಳಿಂದ, ಕೊಂಬೆಗಳಿಂದ ಎಲ್ಲ ಭ್ರಷ್ಟಾಚಾರದಲ್ಲಿ ತೊಡಗಿರೋದ್ರಿಂದ ಅವ್ರಿಗೆ ಲೈಫ್ ಇಲ್ಲ, ಫ್ಯೂಚರ್ ಇಲ್ಲ. ಮುಂದೆ ಭಾರತೀಯ ಜನತಾ ಪಾರ್ಟಿನೇ ಕರ್ನಾಟಕ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರೋದು.
ಯತ್ನಾಳ್ ಅವ್ರನ್ನ ನಮ್ಮ ಪಕ್ಷದಲ್ಲಿ ನಾವು ಒಳ್ಳೆ ನಾಯಕರು ಅಂತ ನಾವು ತಿಳ್ಕೊಂಡಿದ್ದೀರಿ. ಅವ್ರು ಇತ್ತೀಚೆಗೆ ಮಾತಾಡ್ತಾ ಇರ್ತಕ್ಕಂಥದ್ದು ಇದನ್ನೆಲ್ಲ ನೋಡಿದಾಗ ಅವರೊಬ್ಬರೇ ಅಲ್ಲ ಹಿಂದುತ್ವದ ನಾಯಕರು. ಏನ್ ಹೇಳಿ, ಅವ್ರು ಹುಟ್ಟಿದ ಮೊದಲಿಂದನೂ ಸಾವಿರಾರು ವರ್ಷಗಳಿಂದ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಹಿಂದುತ್ವದ ನಾಯಕರುಗಳು ಬೇಕಾದಷ್ಟು ಜನ ಇದ್ದಾರೆ. ಪಕ್ಷದಲ್ಲಿ ಅವ್ರು ಹೆಚ್ಚಿಗೆ ಮಾತಾಡ್ತಾ ಇದ್ದಾರೆ, ಅವರು ಲಿಮಿಟ್ ಕ್ರಾಸ್ ಮಾಡಿದ್ದಾರೆ ಅಂತಾನೆ ಅವ್ರನ್ನ ಸಸ್ಪೆಂಡ್ ಮಾಡಿರೋದು. ಮತ್ತೆ ಅವ್ರು ಆ ಥರ ಮಾತಾಡ್ತಾ ಇದ್ದಾರೆ ಅಂದ್ರೆ ಅವ್ರ ವಯಸ್ಸಿಗೆ ಒಂದು ಬೆಲೆ ಇದೆ. ಆ ಬೆಲೆನ ಉಳಿಸ್ಕೊಬೇಕಾದ್ರೆ ಅವ್ರು ಎಷ್ಟು ಮಾತಾಡ್ಬೇಕು ಅಷ್ಟೇ ಮಾತಾಡ. ಪಕ್ಷ ಕಟ್ಟಿರ್ತಕ್ಕಂಥವ್ರನ್ನ ನಾವು ಈ ರಾಜ್ಯದಲ್ಲಿ ತುಂಬಾ ಜನ ನೋಡ್ಬಿಟ್ಟಿದ್ದೀರಿ. ನಾವು ಜೆ ಎಚ್ ಪಟೇಲ್ ಅವ್ರ ಸರ್ಕಾರ ಪಕ್ಷ ಕಟ್ಟಿದ್ರು, ವಿಜಯ್ ಮಲ್ಯ ಅವ್ರ ಪಕ್ಷ ಕಟ್ಟಿದ್ರು, ಬಂಗಾರಪ್ಪ ಅವ್ರ ಪಕ್ಷ ಕಟ್ಟಿದ್ರು, ಎಷ್ಟು ಜನ ಪಕ್ಷ ಕಟ್ಟಿರ್ತಕ್ಕಂಥವ್ರು. ಎಲ್ಲ ಪಕ್ಷಗಳು ಏನೇನಾಯ್ತು ಇವತ್ತು ಇವೆಲ್ಲ ಇರ್ತಕ್ಕಂಥ ಸಂದರ್ಭದಲ್ಲಿ ಆ ಯತ್ನಾಳ್ ಅವರು ಸ್ವಲ್ಪ ಹಿರಿಯರಿದ್ದೀರಿ, ನಾವು ಗೌರವ ಕೊಡ್ತೀರಿ, ಇನ್ನೂ ಗೌರವ ಕೊಡ್ತೀರಿ, ಅದಕ್ಕೂ ಒಂದು ತಾಳ್ಮೆ ಇದೆ. ದಯವಿಟ್ಟು ನೀವು ಒಬ್ಬರೇ ಅಲ್ಲ ಹಿಂದುತ್ವದ ನಾಯಕರು, ನಾವಿನ್ಯಾವ ನಾಯಕರು? ನಾವೆಲ್ಲ ಏನು ಬೇರೆ ಏನು ಪಾಕಿಸ್ತಾನದಿಂದ ಬಂದಿದ್ದೀರಿ ನಾವು? ಯತ್ನಾಳವ್ರೆ ಸ್ವಲ್ಪ ಇತಿಮಿತಿ ಇರ್ಲಿ ಮಾತಾಡಂತವ್ರು. ನಿಮ್ ಜೊತೆನಾಗ ಯಾರೋ ನಾಲ್ಕು ಜನ ಅವರೇ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ನೀವೇನೇನೋ ಮಾತಾಡೋದಲ್ಲ. ಈ ಕರ್ನಾಟಕ ರಾಜ್ಯದ ಬಹುಸಂಖ್ಯಾತರೆಲ್ಲ ನಮ್ಮ ಜೊತೆನಲ್ಲೂ ಅವರೇ. ನೆಕ್ಸ್ಟ್ ಈ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರ್ಕೂಡ್ದು ಅಂತ ಹೇಳ್ಬಿಟ್ಟು ಹೇಳಿ ತುದಿಗಾಲ್ ನಿಂತಿರ್ತಕ್ಕಂಥವ್ರು ಇದ್ದಾರೆ. ನಿಮ್ಮನ್ನೆಲ್ಲ ಜನ ಬೈಕಂತ ಇದ್ದಾರೆ, ಯಾಕ್ರಿ ಕಾಂಗ್ರೆಸ್ ದಿನಕ್ಕೊಂದರ್ಧ ಅಸ್ತ್ರ ಕೊಡ್ತಾ ಇದ್ದಾರೆ, ಅವ್ರ ಮೇಲೆ ಯುದ್ಧಕ್ಕೆ ಹೋಗ್ರಿ ಅನ್ನೋದು ಬಿಟ್ಬಿಟ್ರೆ ನೀವು ನೀವೇ ಕಿತ್ತಾಡ್ತಾ ಇದ್ದೀರಿ ಅಂತ ಹೇಳ್ಬಿಟ್ಟು ನಿಮ್ಮನ್ನ ಬೈಕಂತ ಇರ್ತಕ್ಕಂಥವ್ರು ಇದ್ದಾರೆ. ದಯವಿಟ್ಟು ಇವತ್ತು ನಮ್ಮ ಪಕ್ಷದ ಹೈಕಮಾಂಡು ನರೇಂದ್ರ ಮೋದಿಜಿಯವರು, ಅಮಿತ್ ಶಾ ಅವರು, ನಡ್ಡಾ ಅವರು, ಸಂತೋಷ್ ಜಿ ಅವರು, ನಮ್ಮಲ್ಲಿ ರಾಜ್ಯದ ಅಧ್ಯಕ್ಷರಾದಂಥ ಬಿ ವೈ ವಿಜೇಂದ್ರ ಅವರು, ಅಶೋಕ್ ಅಣ್ಣವರು, ಯಡಿಯೂರಪ್ಪ ಅವರು, ಇನ್ನ ಹಿರಿಯ ಮುಖಂಡರುಗಳೆಲ್ಲ ಇದ್ದಾರೆ. ಅವ್ರ ನೇತೃತ್ವದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರ ಬರಬೇಕು. ಆ ನಿಟ್ಟಿನಲ್ಲಿ ಕಾಂಗ್ರೆಸ್ ಸರ್ಕಾರ ಏನು ಭ್ರಷ್ಟಾಚಾರ ಮಾಡ್ತಾ ಇದೆ, ನಿಮ್ಗೇನಾದ್ರು.